ಮುಂದಿನ ವರ್ಷಗಳಲ್ಲಿ ಮಂಗಳೂರಿನಲ್ಲೂ ದಿಲ್ಲಿಯಂತೆ ಶುದ್ಧ ಪ್ರಾಣವಾಯುವಿಗಾಗಿ ಪರದಾಡೋ ಸ್ಥಿತಿ ನಿರ್ಮಾಣ ಆಗ್ಲಿದ್ಯಾ? ದೆಹಲಿ ಹಾಗೆ ಮಂಗಳೂರಿನಲ್ಲೂ ಗಾಳಿಯ ಗುಣಮಟ್ಟ ದಿನದಿಂದ ದಿನಕ್ಕೆ ಕುಸಿತಾ ಇರೋದು ಯಾಕೆ? ಗ್ರೀನ್ ಪೀಸ್ ಇಂಡಿಯಾ ಸಂಸ್ಥೆ ಕಳವಳ ವ್ಯಕ್ತಪಡಿಸಿ ನೀಡಿರುವ ಎಚ್ಚರಿಕೆ ಏನು? ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಂಡ್ರೆ ಇಂತಹ ಸಂದಿಗ್ಧ ಪರಿಸ್ಥಿತಿಯಿಂದ ಪಾರಾಗಬಹುದು? ರಾಷ್ಟ್ರ ರಾಜಧಾನಿ ದಿಲ್ಲಿ ಇತ್ತೀಚೆಗೆ ಗಾಳಿಯ ಗುಣಮಟ್ಟ ಕುಸಿತದ ಮೂಲಕ ಸುದ್ದಿಯಾಗ್ತಾ ಇದೆ. ದಿಲ್ಲಿಯಲ್ಲಿ ಗಾಳಿಯ ಗುಣಮಟ್ಟ ಸೂಚ್ಯಂಕ ಅಂದ್ರೆ ಎಕ್ಯೂಐ ಡಿಸೆಂಬರ್ ಹದಿನಾರರಂದು ನಾನೂರರ ಗಡಿ ದಾಟಿದೆ. ಇದು ಅತ್ಯಂತ ಕಳಪೆ ಎಕ್ಯೂಐ ಮಟ್ಟ ಆಗಿದ್ದು ಗಂಭೀರ ಸ್ಥಿತಿ ಅಂತ ಘೋಷಣೆ ಮಾಡಿರುವ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಲವು ಕಠಿಣ ನಿರ್ಬಂಧಗಳನ್ನು ಜಾರಿಗೊಳಿಸಿದೆ. ಇದು ದೇಶದ ಎ ಒನ್ ಶ್ರೇಯಾಂಕಿತ ನಗರವಾದ ದಿಲ್ಲಿಯದ್ದಷ್ಟೇ ಸಮಸ್ಯೆ ಅಲ್ಲ. ಎಚ್ಚೆತ್ತುಕೊಳ್ಳದೆ ಇದ್ದಲ್ಲಿ ಇಂಥದ್ದೇ ಅಪಾಯದ ಸ್ಥಿತಿ ಬಿ ಟೂ ಶ್ರೇಯಾಂಕಿತ ನಗರವಾಗಿರುವ ಮಂಗಳೂರಿಗೂ ಎದುರಾಗುವ ದಿನಗಳು ದೂರವಿಲ್ಲ ಅಂತ ಪರಿಸರವಾದಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಶುದ್ಧ ಗಾಳಿ ನಮ್ಮ ಆರೋಗ್ಯದ ಮೂಲಭೂತ ಅಗತ್ಯಗಳಲ್ಲಿ ಒಂದಾಗಿದೆ. ಮಂಗಳೂರಿನಲ್ಲಿ ನಾವು ಉಸಿರಾಡುವ ಗಾಳಿಯ ಗುಣಮಟ್ಟ ದಿನೇ ದಿನೇ ಕುಸಿತಾ ಇದ್ದು ಮಾಲಿನ್ಯದ ಪ್ರಮಾಣ ಅಪಾಯಕಾರಿಯಾಗ್ತಾ ಇದೆ. ವಾಯು ಮಾಲಿನ್ಯ ತಡೆಗೆ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ರೆ ಮಂಗಳೂರು ಕೂಡ ಮತ್ತೊಂದು ದಿಲ್ಲಿ ಆದೀತು ಅಂತ ಪರಿಸರ ಸಂಘಟನೆಗಳು ಎಚ್ಚರಿಕೆ ನೀಡಿವೆ. ಮಂಗಳೂರು ಮಾತ್ರ ಅಲ್ಲ, ಕರ್ನಾಟಕದ ಪ್ರಮುಖ ನಗರಗಳಾದ ಬೆಂಗಳೂರು, ಮೈಸೂರು ನಗರದಲ್ಲೂ ಗಾಳಿಯ ಗುಣಮಟ್ಟ ತೀವ್ರವಾಗಿ ಕುಸಿದಿದೆ. ಈ ನಗರಗಳಲ್ಲಿ ಗಾಳಿಯಲ್ಲಿ ಮಾಲಿನ್ಯಕಾರಕ ಕಣಗಳಾದ ಪಿಎಂ ಅಂದ್ರೆ ಪಾರ್ಟಿಕ್ಯುಲೇಟ್ ಮ್ಯಾಟರ್ ಅಂದ್ರೆ ಗಾಳಿಯಲ್ಲಿರುವ ಧೂಳಿನ ಕಣಗಳ ಪ್ರಮಾಣ ಎರಡು ಪಾಯಿಂಟ್ ಐದು ಮತ್ತು ಪಿಎಂ ಟೆನ್ ಅಂದ್ರೆ ಅತಿ ಸೂಕ್ಷ್ಮದ ಪ್ರಮಾಣ ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ WHO ನ ಪರಿಷ್ಕೃತ ಮಾರ್ಗಸೂಚಿಯ ಸರಾಸರಿ ಮಟ್ಟಗಳನ್ನ ಮೀರಿದೆ. ಇದು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು ಅಂತ ಪರಿಸರ ಅಭಿಯಾನಗಳ ಮೂಲಕ ಕಾರ್ಯನಿರ್ವಹಿಸ್ತಾ ಇರುವ ಗ್ರೀನ್ ಪೀಸ್ ಇಂಡಿಯಾ ಸಂಸ್ಥೆ ಎಚ್ಚರಿಕೆ ಕೊಟ್ಟಿದೆ. ಈ ಬಗ್ಗೆ ಸಂಸ್ಥೆ ಇತ್ತೀಚೆಗೆ ನಡೆಸಿದ ಸ್ಪೇರ್ the air to ಸಂಶೋಧನಾ ವರದಿಯಲ್ಲಿ ದಕ್ಷಿಣ ಭಾರತದ ಪ್ರಮುಖ ನಗರಗಳಲ್ಲಿ ಗಾಳಿಯ ಗುಣಮಟ್ಟ ಕುಸಿತಾ ಇರೋ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. WHO ಮಾರ್ಗಸೂಚಿಗೆ ಹೋಲಿಸಿದಾಗ ಗಾಳಿಯಲ್ಲಿ ಪಿಎಂ ಟೂ ಪಾಯಿಂಟ್ ಫೈವ್ ಕಣಗಳ ಮಟ್ಟ ಮಂಗಳೂರಿನಲ್ಲಿ ಆರರಿಂದ ಏಳು ಪಟ್ಟು ಹೆಚ್ಚಾಗಿದೆ ಅಂತ ಗ್ರೀನ್ ಪೀಸ್ ವರದಿ ಎಚ್ಚರಿಸಿದೆ. ಅಷ್ಟೇ ಅಲ್ಲದೆ ಗಾಳಿಯ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ National Ambient Air Quality Standards ಅಂದ್ರೆ ಎನ್ಎಕ್ಯೂಎಸ್ ಮಾರ್ಗಸೂಚಿಯಲ್ಲಿ ತಿಳಿಸಲಾದ ಮಾನದಂಡಗಳನ್ನೂ ಇದು ಮೀರಿದೆ ಅಂತ ಹೇಳಲಾಗ್ತಿದೆ. ನಗರದಲ್ಲಿ ಪಿಎಂ ಟೆನ್ ಕಣಗಳ ವಾರ್ಷಿಕ ಸರಾಸರಿ ಎನ್ಎಎಕ್ಯೂಎಸ್ ಮಾನದಂಡಕ್ಕಿಂತ ಒಂದೂವರೆ ಪಟ್ಟು ಹೆಚ್ಚಾಗಿದೆ ಅಂತ ವರದಿ ತಿಳಿಸಿದೆ. ಬೆಂಗಳೂರು, ಮೈಸೂರು, ನೆರೆಯ ಆಂಧ್ರಪ್ರದೇಶ ರಾಜ್ಯದ ವಿಶಾಖಪಟ್ಟಣ, ವಿಜಯವಾಡ, ತೆಲಂಗಾಣ ರಾಜ್ಯದ ಹೈದರಾಬಾದ್, ತಮಿಳುನಾಡಿನ ಮಹಾನಗರ ಚೆನ್ನೈ, ಕೇರಳದ ಕೊಚ್ಚಿಯಲ್ಲೂ ಗಾಳಿಯ ಗುಣಮಟ್ಟ ಕಳವಳಕಾರಿಯಾಗಿದೆ. ಅದರಲ್ಲೂ ವಿಶಾಖಪಟ್ಟಣದಲ್ಲಿ ಗಾಳಿಯ ಗುಣಮಟ್ಟ ತೀವ್ರವಾಗಿ ಕುಸಿತಾ ಇದೆ. ಇಲ್ಲಿನ ಗಾಳಿಯಲ್ಲಿ ಪಿಎಂ ಟೂ ಪಾಯಿಂಟ್ ಫೈವ್ ಕಣಗಳ ಪ್ರಮಾಣ WHO ಮಾನದಂಡಕ್ಕಿಂತ ಹತ್ತು ಪಟ್ಟು ಮತ್ತು ಪಿಎಂ ಟೆನ್ ಕಣಗಳ ಪ್ರಮಾಣ ಒಂಬತ್ತು ಪಟ್ಟು ಹೆಚ್ಚಾಗಿದೆ. ಪಿಎಂ ಟೆನ್ ಕಣಗಳ ಮಟ್ಟ ಬೆಂಗಳೂರು, ಮೈಸೂರು ನಗರಗಳಲ್ಲೂ ನಾಲ್ಕರಿಂದ ಐದು ಪಟ್ಟು ಹೆಚ್ಚಾಗಿದೆ. ಅದೇ ರೀತಿ ಹೈದರಾಬಾದ್, ವಿಜಯವಾಡ, ಕೊಚ್ಚಿ, ಚೆನ್ನೈನಲ್ಲಿ ಗಾಳಿಯಲ್ಲಿ ಪಿಎಂ ಟೂ ಪಾಯಿಂಟ್ ಫೈವ್ ಕಣಗಳ ಮಟ್ಟ WHO ಮಾನದಂಡಕ್ಕಿಂತ ಆರರಿಂದ ಏಳು ಪಟ್ಟು ಹೆಚ್ಚಾಗಿದೆ ಅಂತ ಗ್ರೀನ್ ಪೀಸ್ ನಡೆಸಿದ ಅಧ್ಯಯನದಿಂದ ಬೆಳಕಿಗೆ ಬಂದಿದೆ. ಮಂಗಳೂರಿನಲ್ಲಿ ಗಾಳಿಯ ಗುಣಮಟ್ಟ ಸೂಚ್ಯಂಕ ಅಂದ್ರೆ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂದ್ರೆ ಎಕ್ಯೂಐ ಪ್ರಮಾಣದಲ್ಲೂ ಏರಿಕೆ ಕಂಡು ಬಂದಿದೆ ಅಂತ ಪರಿಸರ ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ. ಎಕ್ಯೂಐ ಪ್ರಮಾಣ ಸೊನ್ನೆಯಿಂದ ಐವತ್ತರಷ್ಟಿದ್ರೆ ಉತ್ತಮ, ಐವತ್ತೊಂದರಿಂದ ನೂರರಷ್ಟಿದ್ರೆ ಸಮಾಧಾನಕರ, ನೂರ ಒಂದರಿಂದ ಇನ್ನೂರಷ್ಟಿದ್ರೆ ಸಾಧಾರಣ, ಇನ್ನೂರ ಒಂದರಿಂದ ಮುನ್ನೂರಷ್ಟಿದ್ರೆ ಕಳಪೆ ಹಾಗೂ ಮುನ್ನೂರ ಒಂದರಿಂದ ನಾನೂರಷ್ಟಿದ್ರೆ ಅತ್ಯಂತ ಕಳಪೆ ಅಂತ ಹೇಳಲಾಗತ್ತೆ. ನಾನೂರ ಒಂದರಿಂದ ನಾನೂರ ಐವತ್ತು ಕಂಡು ಬಂದ್ರೆ ತೀವ್ರ ಕಳಪೆ ಹಾಗೂ ನಾನೂರ ಐವತ್ತಕ್ಕಿಂತಲೂ ಹೆಚ್ಚಾದ್ರೆ ತೀವ್ರಕ್ಕಿಂತಲೂ ಅಪಾಯಕಾರಿ ಅಂತ ಪರಿಗಣಿಸಲಾಗತ್ತೆ. ಮಂಗಳೂರು ನಗರದಲ್ಲಿ ಗಾಳಿಯ ಗುಣಮಟ್ಟ ಸೂಚ್ಯಂಕ ಉತ್ತಮ ಸ್ಥಿತಿಯನ್ನ ಮೀರಿ ಮುಂದುವರೆದಿದೆ ಅಂತಾರೆ ಪರಿಸರಾಸಕ್ತರು. ಉಸಿರಾಡುವ ಗಾಳಿಯ ಗುಣಮಟ್ಟ ಕುಸಿಯೋಕೆ ಕಾರಣವಾಗುವ ಅಂಶಗಳೇನು? ವಾಹನಗಳಿಂದ ಹೊರಸೂಸುವ ಹೊಗೆ, ರಸ್ತೆಯ ಧೂಳು, ಹೊಸ ಕಟ್ಟಡಗಳ ನಿರ್ಮಾಣ ಮತ್ತು ಹಳೆ ಕಟ್ಟಡಗಳ ಧ್ವಂಸ, ಕೈಗಾರಿಕೆಗಳು ಮತ್ತು ಕಟ್ಟಿಗೆಗಳ ಉರಿಸುವಿಕೆ ಇವೇ ಮೊದಲಾದವುಗಳಿಂದ ಉಂಟಾಗುವ ಹೊರಸೂಸುವಿಕೆ ಗಾಳಿಯ ಗುಣಮಟ್ಟ ಕುಸಿಯೋಕೆ ಪ್ರಮುಖ ಕಾರಣಗಳಾಗಿವೆ. ಪಾರ್ಟಿಕ್ಯುಲೇಟ್ ಮ್ಯಾಟರ್ ಅಂದ್ರೆ ಪಿಎಂ ಮಟ್ಟ ಏರಿಕೆಯಾಗುವಲ್ಲೂ ಇವುಗಳು ಪ್ರಮುಖ ಪಾತ್ರ ವಹಿಸುತ್ತೆ. ಅಭಿವೃದ್ಧಿಯ ನೆಪದಲ್ಲಿ ಮಾಯವಾಗ್ತಿರುವ ಹಸಿರೀಕರಣ, ವಾಯು ಮಾಲಿನ್ಯ, ಉಸಿರಾಡುವ ಗಾಳಿಯ ಗುಣಮಟ್ಟ ಕುಸಿತ, ತಾಪಮಾನ ಏರಿಕೆಗೆ ಹಲವು ಕಾರಣಗಳಿದ್ದರೂ ನಗರದಲ್ಲಿ ಮಾಯವಾಗುತ್ತಿರುವ ಹಸಿರೀಕರಣ ಪ್ರಮುಖ ಕಾರಣ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಭಿವೃದ್ಧಿಯ ಹೆಸರಲ್ಲಿ ವೃಕ್ಷಗಳ ಮಾರಣ ಹೋಮ ನಿರಂತರವಾಗಿ ನಡೀತಾ ಇದ್ದು ಹಸಿರೇ ಕಣ್ಮರೆಯಾಗ್ತಾ ಇದೆ. ಇದರಿಂದ ದಿನೇ ದಿನೇ ತಾಪಮಾನದಲ್ಲಿ ಏರಿಕೆಯಾಗ್ತಾ ಇದೆ. ಪ್ರತಿ ಬೇಸಿಗೆಯಲ್ಲಿ ಸುಡು ಬಿಸಿಲು ಜನರನ್ನ ಹೈರಾಣಾಗಿಸ್ತಾ ಇದೆ. ಕರಾವಳಿ ಜಿಲ್ಲೆಗಳ ಜೀವಜಲ ನದಿಗಳ ಉಗಮ ಸ್ಥಾನವಾಗಿರುವ ಪಶ್ಚಿಮ ಘಟ್ಟಗಳ ಒಡಲು ನವೆಂಬರ್ ತಿಂಗಳಿಗೆ ಬರಿದಾಗಿರುವ ಬಗ್ಗೆ ಪರಿಸರಾಸಕ್ತರು ಆತಂಕ ವ್ಯಕ್ತಪಡಿಸಿದ್ದಾರೆ. ಬಹುತೇಕವಾಗಿ ಫೆಬ್ರವರಿ ಅಂತ್ಯದವರೆಗೂ ನೀರು ಹರಿಯುವ ಝರಿಗಳು ನವೆಂಬರ್ ವೇಳೆಗೆ ಬತ್ತಿ ಹೋಗಿರೋದನ್ನ ನವೆಂಬರ್ ಪ್ರಥಮ ವಾರದಲ್ಲಿ ಅಂಕೋಲಾ ತಾಲೂಕಿನ ನೆವಳಸಿಗೆ ಭೇಟಿ ನೀಡಿದ ಪರಿಸರವಾದಿ ದಿನೇಶ್ ಹೊಳ್ಳ ಹಾಗೂ ಸ್ಥಳೀಯರು ಸಂಪೂರ್ಣ ಬರಿದಾಗಿದ್ದ ತೊರೆಯ ಚಿತ್ರಣವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು. ಮಂಗಳೂರು ನಗರದಲ್ಲಿ ಇಂದು ನೆರಳಿನ ಆಶ್ರಯಕ್ಕೆ ಹುಡುಕಾಡಿದ್ರೂ ವೃಕ್ಷಗಳು ಕಾಣಸಿಗದಂತಾಗಿದೆ. ಕೆಲವು ವರ್ಷಗಳ ಹಿಂದೆ ಕಂಕನಾಡಿಯ ಫಾದರ್ ಮುಲ್ಲರ್ ರಸ್ತೆಯ ಇಕ್ಕೆಲೆಗಳಲ್ಲಿ ಬೃಹತ್ ಗಾತ್ರದ ಅದೆಷ್ಟೋ ಮರಗಳಿದ್ವು. ಈ ಮರಗಳು ಹಕ್ಕಿಗಳ ಆವಾಸ ಸ್ಥಾನವಾಗಿದ್ದಲ್ಲದೆ ಪರಿಸರ ತಂಪಾಗಿರೋಕೆ ಸಹಾಯಕವಾಗಿದ್ವು. ಆದರೆ ಸ್ಮಾರ್ಟ್ ಸಿಟಿ ರಸ್ತೆ ಅಭಿವೃದ್ಧಿಗೆ ಈ ಮರಗಳಿಗೆ ಕೊಡ್ಲಿ ಏಟು ಬಿತ್ತು. ಈ ರೀತಿ ನಗರದೆಲ್ಲೆಡೆ ಹಲವು ಬೃಹತ್ ಗಾತ್ರದ ಮರಗಳು ಅಭಿವೃದ್ಧಿಗಾಗಿ ಬಲಿಯಾಗಿವೆ. ನಗರಗಳಲ್ಲಿ ಉಂಟಾಗುವ ವಾಯು ಮಾಲಿನ್ಯಕ್ಕೆ ಹೆಚ್ಚಿನ ಕೊಡುಗೆ ವಾಹನಗಳದ್ದಾಗಿದೆ. ದಿನನಿತ್ಯ ಓಡಾಡುವ ಸಾವಿರಾರು ವಾಹನಗಳು ಅಗಾಧ ಪ್ರಮಾಣದಲ್ಲಿ ಹೊಗೆಯನ್ನ ಹೊರಸೂಸುತ್ತೆ. ಆರ್ಟಿಒ ಮಾಹಿತಿ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಅಂತ್ಯಕ್ಕೆ ಒಟ್ಟು ಆರು ಲಕ್ಷದ ಇಪ್ಪತ್ತಾರು ಸಾವಿರದ ನಲವತ್ತಾರು ವಾಹನಗಳು ನೋಂದಣಿಯಾಗಿವೆ. ಇದೇ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಸ್ತೆಗಿಳಿದಿದ್ದ ವಿದ್ಯುತ್ ಚಾಲಿತ ವಾಹನಗಳ ಸಂಖ್ಯೆ ಐದು ಸಾವಿರದ ನೂರ ಮೂವತ್ತಾರರಷ್ಟಿದ್ವು. ಈ ವಾಹನಗಳಲ್ಲಿ ಬಹುಪಾಲು ಮಂಗಳೂರು ನಗರದಲ್ಲಿವೆ ಅನ್ನೋದು ಗಮನಾರ್ಹ. ಜಿಲ್ಲೆಯಲ್ಲಿ ಡೀಸೆಲ್ ಇಂಧನ ಚಾಲಿತ ವಾಹನಗಳು ಬಹಳಷ್ಟಿವೆ. ಇವು ಗಣನೀಯ ಪ್ರಮಾಣದಲ್ಲಿ ಪರಿಸರಕ್ಕೆ ಇಂಗಾಲವನ್ನ ಸೇರಿಸತ್ತೆ. ಅದರಲ್ಲೂ ಹತ್ತರಿಂದ ಹದಿನೈದು ವರ್ಷ ಮೇಲ್ಪಟ್ಟ ಡೀಸೆಲ್ ವಾಹನಗಳು ಹೊರಸೂಸುವ ಇಂಗಾಲದ ಪ್ರಮಾಣ ಅತ್ಯಧಿಕವಾಗಿದ್ದು ವಾಯು ಮಾಲಿನ್ಯದಲ್ಲಿ ಇವುಗಳ ಪಾತ್ರವೂ ಗಣನೀಯ. ಗಾಳಿಯ ಗುಣಮಟ್ಟ ಹೆಚ್ಚಳಕ್ಕೆ ಈಗಾಗಲೇ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ತುರ್ತಾಗಿ ಆಗಬೇಕಿರುವ ಕೆಲವೊಂದು ಪರಿಹಾರೋಪಾಯಗಳು ಈ ಕೆಳಗಿನಂತಿವೆ. ಸಾರ್ವಜನಿಕ ಸಾರಿಗೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಬಸ್ ಸಾರಿಗೆಯನ್ನ ಜನಸ್ನೇಹಿಯನ್ನಾಗಿಸಬೇಕು. ಇದು ಫಲ ನೀಡಿದ್ರೆ ನಗರದಲ್ಲಿ ಓಡಾಡುವ ಇತರ ವಾಹನಗಳ ಸಂಖ್ಯೆಯ ಪ್ರಮಾಣವನ್ನ ಗಣನೀಯವಾಗಿ ಕಡಿಮೆಗೊಳಿಸಬಹುದು. ನಗರದಲ್ಲಿ ಸಾಮಾನ್ಯ ಕೆಲಸ ಕಾರ್ಯಗಳ ಓಡಾಟಕ್ಕೆ ಸೈಕಲ್ಗಳ ಬಳಕೆಯನ್ನ ಕಡ್ಡಾಯಗೊಳಿಸಬೇಕು. ಟ್ರಾಫಿಕ್ ಸಮಸ್ಯೆ, ವಾಹನಗಳ ಭರಾಟೆಯಿಂದ ಹೈರಾಣಾಗುವ ವಾಹನ ಸವಾರರನ್ನ ಆಕರ್ಷಿಸುವ ರೀತಿಯಲ್ಲಿ ಸೈಕಲ್ ಓಡಾಟಕ್ಕೆ ವ್ಯವಸ್ಥೆಯನ್ನೂ ಕಲ್ಪಿಸಬೇಕು. ಈ ಹಿಂದೆ ಮಂಗಳೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ನಗರದಲ್ಲಿ ಪ್ರತ್ಯೇಕ ಸೈಕಲ್ ಟ್ರ್ಯಾಕ್ ನಿರ್ಮಿಸುವ ಯೋಜನೆಯನ್ನ ಹಾಕೊಂಡಿತ್ತು. ಹನ್ನೆರಡು ಕಿಲೋಮೀಟರ್ ಉದ್ದ ಮಾರ್ಗದ ನಕಾಶೆ ಕೂಡ ಸಿದ್ಧವಾಗಿತ್ತು. ಆದರೆ ಬಳಿಕ ಅದು ನೆನೆಗುದಿಗೆ ಬಿತ್ತು. ಈ ಬಗ್ಗೆ ಪಾಲಿಕೆ ಆಡಳಿತ ಎಚ್ಚೆತ್ತು ನಗರದ ಹಲವು ಪ್ರಮುಖ ರಸ್ತೆಗಳಲ್ಲಿ ಸೈಕಲ್ ಟ್ರ್ಯಾಕ್ ನಿರ್ಮಾಣಕ್ಕೆ ಯೋಜನೆ ರೂಪಿಸಬೇಕು. ಹದಿನೈದು ವರ್ಷ ಮೇಲ್ಪಟ್ಟ ವಾಹನಗಳನ್ನ ಗುಜರಿಗೆ ಹಾಕುವ ಯೋಜನೆಗೆ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಪ್ರತ್ಯೇಕ ಅನುದಾನವನ್ನೇ ಮೀಸಲಿಟ್ಟಿದೆ. ತೀರಾ ಹಳೆಯ ವಾಹನಗಳು ರಸ್ತೆಗಿಳಿಯದಂತೆ ಅವುಗಳನ್ನ ವಿಲೇವಾರಿ ಮಾಡೋಕೆ ಸರ್ಕಾರ ಹೆಚ್ಚು ಪ್ರೋತ್ಸಾಹ ನೀಡಬೇಕು. ಇದರಿಂದ ನಗರದಲ್ಲಿ ವಾಯು ಮಾಲಿನ್ಯವನ್ನ ಭಾರೀ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ಅದೇ ರೀತಿ ಎಲೆಕ್ಟ್ರಿಕ್ ವಾಹನಗಳ ಬಳಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಅವುಗಳ ಖರೀದಿಗೆ ಸರ್ಕಾರ ಹೆಚ್ಚಿನ ಸಬ್ಸಿಡಿ ನೀಡಬೇಕು. ಮರ ಕಡಿಯುವ ಪ್ರಮಾಣಕ್ಕಿಂತ ಹೆಚ್ಚು ಗಿಡ ನೆಡಬೇಕು. ನಗರದಲ್ಲಿ ಅಭಿವೃದ್ಧಿ ಕಾಮಗಾರಿ ವೇಳೆ ತೀರಾ ಅನಿವಾರ್ಯವಾದರೆ ಮಾತ್ರ ಮರಗಳನ್ನ ತೆರವುಗೊಳಿಸಬೇಕು. ಒಂದು ವೇಳೆ ಮರಗಳನ್ನ ಕಡಿಯುವ ಅನಿವಾರ್ಯ ಎದುರಾದ್ರೆ ಆ ಮರಗಳನ್ನ ಬೆಳೆಸಿದ ವರ್ಷಕ್ಕೆ ಅನುಗುಣವಾಗಿ ಹೆಚ್ಚುವರಿ ಗಿಡಗಳನ್ನ ನೆಟ್ಟು ಬೆಳೆಸಬೇಕು. ಮಂಗಳೂರು ಮಹಾನಗರ ಪಾಲಿಕೆ ಸ್ವತಃ ಎಚ್ಚೆತ್ತು ಸಾಧ್ಯವಿರುವ ಪ್ರದೇಶಗಳಲ್ಲಿ ಗಿಡಗಳನ್ನ ಬೆಳೆಸೋಕೆ ಕ್ರಮ ಕೈಗೊಳ್ಳಬೇಕು. ಮನೆಗಳಲ್ಲಿ ಸೌರಶಕ್ತಿಯನ್ನ ಅಳವಡಿಸಿಕೊಳ್ಳೋಕೆ ಜನರನ್ನ ಉತ್ತೇಜಿಸೋಕೆ ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಮತ್ತು ಇಂಧನದ ಅವಲಂಬನೆಯನ್ನ ಆದಷ್ಟು ಕಡಿಮೆ ಮಾಡಬೇಕು. ತ್ಯಾಜ್ಯ ನಿರ್ವಹಣೆ ಸುಧಾರಣೆಗೆ ಪರಿಣಾಮಕಾರಿ ಕ್ರಮ ಕೈಗೊಳ್ಳಬೇಕು. ಹೊಗೆ ಉಗುಳುವಿಕೆಗೆ ಕಾರಣವಾಗುವ ತ್ಯಾಜ್ಯ ಸುಡುವಿಕೆಯನ್ನ ತಡೆಗಟ್ಟಬೇಕು. ನಗರ ಯೋಜನೆ ಮತ್ತು ಕಟ್ಟಡ ನಿರ್ಮಾಣದ ವೇಳೆ ಗ್ರೀನ್ ಬಿಲ್ಡಿಂಗ್ ಮಾನದಂಡಗಳ ಪಾಲನೆಯನ್ನ ಕಡ್ಡಾಯಗೊಳಿಸಬೇಕು. ಹೊಸ ಕಟ್ಟಡ ಸಂಕೀರ್ಣಗಳ ನಿರ್ಮಾಣದ ವೇಳೆ ನಿಗದಿತ ಪ್ರಮಾಣದಲ್ಲಿ ಹಸಿರೀಕರಣವನ್ನ ಕಡ್ಡಾಯಗೊಳಿಸಬೇಕು. ತಂತ್ರಜ್ಞಾನಗಳನ್ನ ಬಳಸಿ ಕಾರ್ಖಾನೆಗಳು ಹೊರಸೂಸುವ ಹೊಗೆಯ ಪ್ರಮಾಣವನ್ನ ಕಡಿಮೆಗೊಳಿಸಬೇಕು. ಇನ್ನು ಏಳೆಂಟು ವರ್ಷಗಳು ಕಳೆದ್ರೆ ಹವಾಮಾನ ವೈಪರೀತ್ಯದ ಕಾರಣಕ್ಕೆ ಮಂಗಳೂರು ಸಹಿಸಲಾಗದ ಸ್ಥಿತಿಯನ್ನ ತಲುಪಲಿದೆ. ಸೂಕ್ತ ಡ್ರೈನೇಜ್ ವ್ಯವಸ್ಥೆ, ಅಂತರ್ಜಲ ಮರುಪೂರಣ, ಹಸಿರೀಕರಣ ಇದಕ್ಕೆ ಒತ್ತು ನೀಡಿ ಅಭಿವೃದ್ಧಿ ಮಾಡುವುದು ಸ್ಮಾರ್ಟ್ ಸಿಟಿಯ ಪರಿಕಲ್ಪನೆಯಾಗಿದೆ. ಆದರೆ ಮಂಗಳೂರು ಸ್ಮಾರ್ಟ್ ಸಿಟಿಯಲ್ಲಿ ಅದ್ಯಾವುದೂ ಆಗ್ತಾ ಇಲ್ಲ. ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಂಗಳೂರನ್ನೇ ಹಾಳು ಮಾಡಿದ್ರು. ಇದೆಲ್ಲದರ ಪರಿಣಾಮ ಮಂಗಳೂರಿನಲ್ಲಿ ತಾಪಮಾನ ವಿಪರೀತ ಹೆಚ್ಚಳ ಆಗ್ತಾ ಇದೆ. ಪರಿಸರ ನಾಶ ನಮ್ಮ ಸ್ವಯಂಕೃತ ಅಪರಾಧ ಆಗಿದೆ. ಸಕಾಲದಲ್ಲಿ ನಾವು ಎಚ್ಚೆತ್ಕೊಳ್ಳದೆ ಇದ್ರೆ ಮುಂದೆ ಮಂಗಳೂರಿನ ಸ್ಥಿತಿ ಭೀಕರವಾಗಲಿದೆ ಅಂತಾರೆ ಪರಿಸರ ತಜ್ಞ ದಿನೇಶ್ ಹೊಳ್ಳ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.